ಹಲೋ ಪ್ರಿಯ ಸ್ನೇಹಿತರೆ, Siddhi shree ಚಾನಲ್ಗೆ ಸ್ವಾಗತ. ವಿಶೇಷವಾಗಿ ಈ ಒಂದು ವಿಡಿಯೋದಲ್ಲಿ ಈಗ ಮುಂದೆ ಬರುವಂಥ ಈ ಒಂದು ಗೌರಿ ಹುಣ್ಣಿಮೆ, ಗೌರಿ ಹುಣ್ಣಿಮೆ ಬಹಳ ವಿಶೇಷವಾಗಿ ಗೌರಿ ಪೂಜೆಯನ್ನು ಮಾಡುವುದು. ಈ ರೀತಿಯಾದಂಥ ಒಂದು ಗೌರಿನ ಸ್ಥಾಪನೆ ಮಾಡಿ ಆ ಗೌರಿಗೆ ವಿಶೇಷವಾಗಿ ವಿಜೃಂಭಣೆಯಿಂದ ಈ ಗೌರಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ವಿಶೇಷವಾಗಿ ಈ ಗೌರಿ ಹುಣ್ಣಿಮೆಯ ದಿನದಂದು ಅದಕ್ಕೆ ಮೊದಲು ಈ ಒಂದು ಗೌರವ್ಗೆ ಈ ಸಕ್ಕರೆಯ ಆರತಿಯನ್ನು ಮಾಡಿ ದಿನ ಸಾಯಂಕಾಲ ಹೋಗಿ ಆ ಒಂದು ಗೌರಿಯನ್ನು ಬೆಳಗಿ ಬರುವಂಥ ಒಂದು ಗ್ರಾಮೀಣ ಪ್ರದೇಶದ ಅತಿ ವಿಶೇಷವಾದ ಹಬ್ಬ ಈ ಗೌರಿ ಹಬ್ಬ. ಗ್ರಾಮೀಣ ಪ್ರದೇಶಗಳಲ್ಲಿ ಇದನ್ನು ಒಂದಿಷ್ಟು ಗುಡಿಗಳಲ್ಲಿ, ಮಠಗಳಲ್ಲಿ ಹಿಂಗೆ ಆ ಊರಿನ ಗ್ರಾಮದ ಒಂದು ರೂಢಿ ಪದ್ಧತಿಗೆ ಅನುಗುಣವಾಗಿ ಆ ಊರೊಳಗೆ ಗೌರವ್ವನ್ನ ಯಾರ ಮನ್ಯಾಗ ಇಟ್ಟಿರ್ತಾರೆ, ಯಾವ ದೇವಸ್ಥಾನ್ದಾಗ ಇಟ್ಟಿರ್ತಾರೆ, ಮಠದಾಗ ಇಟ್ಟಿರ್ತಾರೆ, ಅಲ್ಲಿ ಹೋಗಿ ಈ ಒಂದು ಸಕ್ಕರೆ ಆರತಿಯನ್ನು ತೊಗೊಂಡು ಹೋಗಿ ಆ ದೇವಿಗೆ ಬೆಳಗಿ ಬಂದು ಮನೆ ಬಾಗಿಲಿಗೆ ಬೆಳಗ್ತಾರೆ. ಮತ್ತು ಬಾಗಿಲು ಹೊರಗಡೆ ನಿಂತ್ಕೊಂಡು ಚಂದ್ರಮ್ಮಗೆ ಬೆಳಗ್ತಾರೆ. ಅದಾದ ನಂತರ ಮನೆ ಒಳಗಡೆ ಹೋಗಿ ಆ ಒಂದು ವಿಶೇಷವಾಗಿ ಬೀಸುಕಲ್ಲು ಮತ್ತು ಒರಳು, ಜಗಲಿ, ಬಾಗಿಲ ಇವುಗಳಿಗೆಲ್ಲ ಎಲ್ಲ ಕಡೆಯೂ ಈ ಒಂದು ಆರತಿ ಹಚ್ಚಿದ್ದನ್ನು ಹೋಗಿ ಬೆಳಗಿ ವಿಶೇಷವಾಗಿ ಸಣ್ಣವರಿಂದ ಹಿಡಿದು ದೊಡ್ಡೋರವರೆಗೂ ಭಾಳ ವಿಶೇಷವಾಗಿ ಈ ಗೌರಿ ಹುಣ್ಣಿಮೆಯನ್ನು ಆಚರಣೆ ಮಾಡುವುದು ಭಾಳ ವಿಶೇಷ. ಹಾಗಾಗಿ ಈ ಗೌರಿ ಹುಣ್ಣಿಮೆ ವಿಶೇಷ ಇನ್ನೂ ಒಂದು ಐತಪ್ಪ. ಏನಪ್ಪ ಅಂತಂದ್ರೆ, ಈ ಗೌರಿ ಹುಣ್ಣಿಮೆ ಬಂತಪ್ಪ ಅಂತಂದ್ರೆ ಮದುಮಕ್ಕಳಿಗೆ ಅಂದ್ರೆ ಈಗ ಹೊಸ ಮೊದಲ ಮದುವೆ ಆಗಕ್ಕೆ ಎಂಗೇಜ್ಮೆಂಟ್ ಅಂತ ಮಾಡಿ ಏನು ಬಿಟ್ಟಿರ್ತಾರಲ್ಲ, ಅವರಿಗೆ ಪ್ರತಿಯಾಗಿ ಒಂದು 5 ಕೆಜಿ ಆರತಿಯನ್ನು ಹೋಗಿ ನೆಡತಿ ಆರತಿ ಅಂತ ಹೇಳಿ ರೂಢಿ ಒಳಗೆ ಹೇಳ್ತಾರೆ. ಆ ಆರತಿಯನ್ನು ಕೊಟ್ಟು ವಿಶೇಷವಾಗಿ ಅಲ್ಲಿ ದಂಡಿ ಆರತಿಯನ್ನು ಓದು ಆ ದಂಡಿ ಹಾಕಿ ಕಟ್ಟಿ ಅಲ್ಲಿ ವಿಶೇಷವಾಗಿ ಒಂದು ರೀತಿ ಭಾಳ ಚಂದ ರೀತಿಯಿಂದ ಈ ಒಂದು ಗೌರಿ ಹುಣ್ಣಿಮೆಯನ್ನು ಆಚರಣೆ ಮಾಡ್ತಾರೆ. ಗೌರವ್ಗೆ ಈ ಒಂದು ಸಕ್ಕರೆ ಆರತಿಯನ್ನು ತೊಗೊಂಡು ಹೋಗಿ ಬೆಳಗಿ ಬರುವಂಥ ಒಂದು ವಾಡಿಕೆ. ಅದೇ ತೆರನಾಗಿ ಈ ಒಂದು ಗೌರಿ ಹುಣ್ಣಿಮೆ 2024ರ ಗೌರಿ ಹುಣ್ಣಿಮೆ ಶುಕ್ರವಾರ ಬಂದೈತಿ. ವಿಶೇಷವಾದ ಒಂದು ವಾರ ಶುಕ್ರವಾರ. ಆ ಶುಕ್ರವಾರ ಈ ಗೌರಿ ಹುಣ್ಣಿಮೆ ಬಂದಿರೋದ್ರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಿಂದ ಈ ಒಂದು ಶುಕ್ರವಾರ ಗೌರಿ ಹುಣ್ಣಿಮೆ ಬಂದ ಕಾರಣ ಆ ಹುಣ್ಣಿಮೆಯನ್ನು ವಿಶೇಷ ರೀತಿಯಿಂದ ಆಚರಣೆ ಮಾಡಿದ್ದೇ ಆದಲ್ಲಿ ಅದು ಕಾರ್ತಿಕ ಮಾಸದ ಈ ಹುಣ್ಣಿಮೆಯ ದಿನ ಎಲ್ಲರಿಗೂ ಒಂದು ಒಳಿತನ್ನು ಕಾಣಬಹುದು ಅಂತ ಹೇಳ್ಬೋದು. ಈ ಗೌರಿ ಹುಣ್ಣಿಮೆಗೆ ಹೊಸ ಬಟ್ಟೆಯನ್ನು ತೊಟ್ಕೊಂಡು, ತಲೆ ಮೇಲೆ ಆ ದಂಡಿಯನ್ನು ಕಟ್ಕೊಂಡು, ಕೈ ಒಳಗೆ ಇದರ ಸಕ್ಕರೆ ಆರತಿಯನ್ನು ಮಾಡ್ತಾರೆ. ಅದ್ರೊಳಗೆ ವಿಶೇಷವಾಗಿ ಯಾವ ಹೂವನ್ನು ತೊಗೊಂಡು ಹೋಗ್ತಾರೆ ಅಂತಂದ್ರೆ ಹೊನ್ನಿ ಹೂವು, ಒಣಗೊಣ್ಣೆ ಅಂತಾರೆ, ಹೊನ್ನಿ ಹೂವು ಅಂತಾರೆ. ಆ ಹೂವನ್ನು ತೊಗೊಂಡು ಹೋಗ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಹೂವು ಒಯ್ತಾರೆ. ಯಾವುದಪ್ಪ ಅಂತಂದ್ರೆ ಅವ್ರಿ ಹೂವು ಅಂತಾರೆ ಅದಕ್ಕೆ. ಅಂದ್ರೆ ಅಮ್ರಿ ಹೂವು ಅಂತಾರೆ, ಅವ್ರಿ ಹೂವು ಅಂತಾರೆ. ಹಿಂಗೆ ಒಂದೊಂದು ಭಾಗಗಳಲ್ಲಿ ಒಂದೊಂದು ಹೆಸರಿನಿಂದ ಕರೆಯುತ್ತಾರೆ. ಇದು ವಿಶೇಷವಾಗಿ ಗುಡ್ಡಗಾಡು ಪ್ರದೇಶದಲ್ಲಿ ಸಿಗ್ತದೆ ಈ ಹೂವು. ಅದಕ್ಕೆ ಇದ್ರೊಳಗೆ ನಿಮ್ಗೆ ವಿಡಿಯೋದೊಳಗೆ ಕಾಣ್ತದೆ ನೋಡ್ರಿ, ಹಳದಿ ಕಲರ್ ಹೂವು ಅದಾವೆ. ಆ ಹೂವನ್ನು ಆ ಒಂದು ಗೌರವ್ಗೆ ಸಮರ್ಪಣೆ ಮಾಡಿ, ಅದ್ರ ಜೊತೆಗೆ ಆರತಿಯನ್ನು ನೀವು ಇದ್ರ ಆರತಿಯನ್ನು ಒಯ್ದು ಅದನ್ನು ಮಾಡಬಾರ್ದು. ವಿಶೇಷವಾಗಿ ಆ ತಪ್ಪನ್ನು ಮಾಡಬೇಡ್ರಿ. ಇಲ್ಲೇ ವಿಶೇಷವಾಗಿ ಇಲ್ಲೇ ಏನು ಮಾಡಬೇಕಪ್ಪ ಅಂತಂದ್ರೆ, ಈ ಕಣಕ ಅಂದ್ರೆ ನೀವು ಗೋಧಿ ಹಿಟ್ಟು ಏನು ಕಲಸ್ತಿರಲ್ಲ ಮನೆ ಒಳಗೆ, ಅದಕ್ಕೆ ಕಣಕ ಇರುತ್ತಲ್ಲ, ಆ ಕಣಕದಿಂದ ಮಾಡಿದಂಥ ಆರತಿಗಳನ್ನು ತೊಗೊಂಡು ಹೋಗ್ಬೇಕು. ಅಂದ್ರೆ ಅವು ಎಷ್ಟು ತೊಗೊಂಡು ಹೋಗ್ಬೇಕಪ್ಪ? ಮನೆ ಹೊಸ್ಲಿಗೆ ಬಾಗಿಲಿಗೆ ಆ ಕಡೆ ಒಂದು ಈ ಕಡೆ ಒಂದು, ಒಂದು ಎರಡು ಇಡಬೇಕು. ಎರಡು ಆದವು. ಅಲ್ಲಿ ಗೌರವ್ವನ ಮುಂದೆ ಹೋಗಿ ಎರಡು ಇಡಬೇಕು, ನಾಲ್ಕು ಆದವು. ಮತ್ತು ಆನಂತರ ಮನೆ ಒಳಗೆ ಬಂದು ಬೀಸು ಕಲ್ಲಿಗೆ ಒಂದು ಇಡ್ಬೇಕು, ಒರಳಿಗೆ ಒಂದು ಇಡ್ಬೇಕು, ದೇವ್ರ ಜಗಲಿ ಮೇಲೆ ಎರಡು ಇಡ್ಬೇಕು. ಎಷ್ಟದು? ದೇವ್ರ ಜಗಲಿ ಮೇಲೆ ಎರಡು, ಬೀಸು ಕಲ್ಲಿಗೊಂದು, ಒರಳಿಗೊಂದು ನಾಲ್ಕು, ಬಾಗಿಲಿಗೆ ಎರಡು, ಆರು, ಎಂಟು. ಅಂದ್ರೆ ಎಂಟು ಒಂಬತ್ತು ದೀಪಗಳನ್ನು ಮಾಡ್ಬೇಕು. ವಿಶೇಷವಾಗಿ ಒಂಬತ್ತು ದೀಪಗಳನ್ನು, ಇನ್ನೊಂದು ದೀಪ ಹೊರಗಡೆ ತಲೆ ಮಾಡಿದಾಗ ಮ್ಯಾಲೆ ಇಡ್ತಾರೆ. ಅದು ವಿಶೇಷವಾಗಿ ಚಂದಪ್ಪಗೆ ಅರ್ಪಣೆಗಾಗಿ ತಲೆ ಒಳಗೆ ಇಡ್ತಾರೆ, ತಲೆ ಮಾಡ್ದೊಳಗೆ ಇಡ್ತಾರೆ. ಮಾಡಿದಾಗ ಹೊರಗೆ ಕಂಪೌಂಡ್ ಮೇಲೆ ಹಿಂಗೆ ಇಡ್ತಾರೆ. ಈ ವಿಶೇಷವಾಗಿ ಈ ಥರನಾಗಿ ಈ ಒಂದು ಗೌರಿ ಹುಣ್ಣಿಮೆಯನ್ನು ಆಚರಣೆ ಮಾಡ್ಬೇಕು. ವಿಶೇಷವಾಗಿ ಆ ಗೌರಿ ಹುಣ್ಣಿಮೆ ಈ ಕಾರ್ತಿಕ ಮಾಸದ ನವಂಬರ್ ತಿಂಗಳ ಶುಕ್ರವಾರ 15ನೇ ತಾರೀಕು ಐತೆ ನೋಡಿರಿ ಸ್ನೇಹಿತರೆ. ಈ ಹುಣ್ಣಿಮೆ ವಿಶೇಷವಾಗಿ ಬಹಳ ವಿಶೇಷಯುಕ್ತ ಆಗಿರ್ತದೆ ಅಂತ ಹೇಳ್ಬೋದು. ಈಗ ನಾನು ಹೇಳಿದಂಥ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡೋದಕ್ಕಾಗಿ ಧನ್ಯವಾದಗಳು.